ನಮ್ಮ ಹಿರಿಯ ಶಾಸಕರು ಹಾಗೂ ಸಚಿವ ಮಿತ್ರರಾಗಿರುವಂಥ ಶಿವಾನಂದಗೌಡ ಪಾಟೀಲ್ ಅವರು ಆ ರಾಜೀನಾಮೆ ಪತ್ರವನ್ನು ಸಲ್ಲಿಸಿದ್ದಾರೆ. ಅವರು ನಿಮಗೆ ಅವರು ತಿಳಿಸಿದ ಹಾಗೆ ಅವರು ಉಲ್ಲೇಖಿಸಿದ ಅವರಿಗೆ ಇವತ್ತು ಇನ್ನೋರ್ವ ಶಾಸಕ ಮಿತ್ರರಿಂದ ವೈಯಕ್ತಿಕವಾದ ಒಂದು ಅಪಾದನೆ ಮಾಡಿ ಅದೊಂದು ಸವಾಲನ್ನು ಹಾಕಿದ್ದಾರೆ. ಅದರ ಪರ್ಸನಲ್ ಆಗಿ ಮತ್ತು ಅವರ ಗೌರವ, ಅವರ ಒಂದು ಗೌರವ ಪ್ರಶ್ನೆಯಾಗಿ ಸ್ವೀಕರಿಸಿದ ಕಾರಣ ಅವರು ರಾಜೀನಾಮೆ ಕೊಟ್ಟು ಒಂದು ಕಂಡೀಷನ್ ಕೂಡ ಹಾಕಿದ್ದಾರೆ. ಸವಾಲು ಹಾಕಿದ ರೀತಿಯಲ್ಲಿ ಸವಾಲು ಹಾಕಿದವರು ಅವರ ಮಾತನ್ನು ಉಳಿಸಿಕೊಂಡು ರಾಜೀನಾಮೆ ಸಲ್ಲಿಸಿ ಅದು ಅಂಗೀಕಾರವಾದರೆ ಇದನ್ನು ಕೂಡ ಅಂಗೀಕರಿಸಿ ಅಂತೇಳಿ ಅವರು ಬಂದು ಕೊಟ್ಟಿದ್ದಾರೆ. ಅದು ನಾವು ಪರಿಶೀಲನೆ ಮಾಡ್ತೇವೆ.
ಸರ್, ಇಂಥ ಫಾರ್ಮೆಟ್ ರೆಸಿಗ್ನೇಷನ್ ಮತ್ತೆ ಇಂಥ ಸವಾಲುಗಳಿಗೋಸ್ಕರ ರೆಸಿಗ್ನೇಷನ್, ಇದು ಒಂದ್ ರೀತಿ ರಾಜಕಾರಣದಲ್ಲಿ ಹೊಸದು ಸರ್. ಅಂದ್ರೆ ಏನ್ ಹೇಳ್ತೀರಿ ಸರ್ ಇಂಥ
ಅದು ಬೇರೆ ಬೇರೆದಲ್ಲಿ ಇನ್ವೆಂಟ್ ಆಗ್ತಾ ಇರುವಾಗ ರಾಜಕಾರಣದ ಹೊಸತು ಹೊಸತು ಬರ್ತಾ ಇರ್ತದೆ. ಅದು ಸಂವಿಧಾನ ಮತ್ತು ನಿಯಮಕ್ಕೆ ಅನುಗುಣವಾಗಿ ಅದನ್ನು ನಡೆಯುವಂಥದ್ದು. ಶಾಸಕರು ಮತ್ತು ಸಚಿವರು ಅವರ ಆ ವೈಯಕ್ತಿಕವಾಗಿ ಅವರಿಗೆ ಸವಾಲು ಹಾಕಿದ ಕಾರಣ ಅದು ಅವರ ಗೌರವ ಪ್ರಶ್ನೆದ ಕಾರಣ ಕೊಟ್ಟಿದ್ದಾರೆ. ಅದರ ಮುಂದೆ ನೋಡುವ ಏನಾಗ್ತದೆ.
ಸರ್, ಈಗ ಅವ್ರು ಸರ್ ಈಗ ಅವ್ರ ಸವಾಲ
ಸರ್, ಇಬ್ರು ಕೂರ್ಸಿ ಮಾತಾಡಿಸ್ತೀರಾ ಸರ್? ಸರ್, ಇಬ್ರು ಕೂರ್ಸಿ ಮಾತನಾಡಿಸ್ತೀರಾ ಅಥವಾ ಅಂಗೀಕಾರ ಮಾಡ್ತೀರಾ ಅಂತ?
ಇದೆಲ್ಲ ಪರಿಶೀಲನೆ ಮಾಡ್ತೇನೆ.
ಸಾಮಾನ್ಯವಾಗಿ ಇಂಥ ರಿಸನ್ಗಳು ಬಂದಾಗ ಸರ್, ನೀವು ಕ್ಷೇತ್ರದ ಜನತಾ ಜೊತೆ
Sir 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 Khader sir, ಅವರು ಪತ್ರವನ್ನ ಕೊಟ್ಟಿರೋದ್ರಲ್ಲೇ ಉಲ್ಲೇಖ ಮಾಡಿದ್ದಾರೆ. ಅದು ಸಿಂಧೂನೇ ಅಲ್ಲ ಪತ್ರ. ನೀವು ಸ್ವೀಕಾರ ಮಾಡಿದ್ರೆ ಹೆಂಗ್ ಸ್ವೀಕಾರ ಮಾಡ್ತೀರಿ ಸರ್?
ಯಾವುದು ಅಲ್ಲದನಾಗನು ನೋಡಿ, ನಾನು ಬಹಳ ಸ್ಪಷ್ಟ.
ಅವ್ರು ಕೊಟ್ಟಿರೋ ಪತ್ರನೇ ಅಲ್ಲ. ಒಂದ್ ನಿಮಿಷ ಸರ್, ಕಾನೂನು ಪ್ರಕಾರ ಅವ್ರು ಕೊಟ್ಟಿರೋ ಪತ್ರನೇ ಸಿಂಧು ಅಲ್ಲ. ನೀವು ನೆಕ್ಸ್ಟ್ ಮುಂದುವರೆದು ಮಾತಾಡೋದಲ್ಲಿ ಸ್ವೀಕಾರ ಮಾಡೋದ್ರಲ್ಲಿ ಪ್ರಶ್ನೆನೇ ಉದ್ಭವಿಸುತ್ತಿಲ್ಲ. ಹೇಗೆ ನೀವು ಅದನ್ನ ಸ್ವೀಕಾರ ಮಾಡೋದಂತ ಪ್ರಶ್ನೆ ಉದ್ಭವಿಸುತ್ತೆ
ಈಗ ಅದು ಸ್ವೀಕಾರ ಮಾಡದಂತ ನಿಮ್ಗೆ ಹೇಳಿದವರು ಯಾರು? ಅದನ್ನು ನಾವು ಹೇಳಿ ಸಂವಿಧಾನ ಮತ್ತು ನಿಯಮಕ್ಕೆ ಮತ್ತು ನಮ್ಮ ಸಂಸತ್ತಿನ ನಿಯಮಕ್ಕೆ ಅನುಗುಣವಾಗಿ ಲೆಜಿಸ್ಲೇಷನ್ ಏನಿದೆಯಾ ಅದಕ್ಕೆ ಅನುಗುಣವಾಗಿ ನಾವು ಒಂದು ತೀರ್ಮಾನ ತಗೊಳ್ತೇವೆ.
ಅಲ್ಲ ಸರ್, ಅಂಗೀಕಾರ ಬೇರೆ ಸ್ವೀಕಾರ ಬೇರೆ. ಯಾಕಂದ್ರೆ ನೀವು ಮುಖಾಮುಖಿಯಾಗಿ ನೀವು ತಗೊಂಡಿದ್ದೀರಾ ಪತ್ರನ ಅಂದ್ಮೇಲೆ ಇದನ್ನ ನಾವು ಏನಂತ ಅರ್ಥ ಮಾಡ್ಕೋಬೇಕು
ನೋಡಿ, ದೇವ ಒಬ್ಬರಿಗೆ ಒಂದೊಂದು ಮನಸ್ಸು ಕೊಟ್ಟಿದ್ದಾನೆ, ಒಂದೊಂದೊಂದು ಆಲೋಚನೆ ತಾವೆಲ್ಲ ಮಾಡ್ತೀರಿ. ನನಗೆ ಯಾರೇ ಪತ್ರ ಕೊಟ್ಟರು, ನಾ ಯಾರೇ ರಾಜೀನಾಮೆ ಪತ್ರ ಇರಲಿ, ಇನ್ನೊಂದು ಪತ್ರ ಅದು ಕೊಟ್ಟಾಗ ನಾನು ಸ್ವೀಕರಿಸುವುದು, ಅದನ್ನು ಮತ್ತೆ ನಾನು ಸಮರ್ಪಕವಾಗಿದೆ ಅದನ್ನು ನಿಯಮಕ್ಕೆ ಚರ್ಚೆ
ಸರ್? ಇದು ಪೊಲಿಟಿಕಲ್ ಸರ್, ಇದು ಸರ್
ಯಾಕಂದ್ರೆ
ಮಾಡುದು ಅದನ್ನ ಕರ್ತವ್ಯ.
ಇದನ್ನ ಪೊಲಿಟಿಕಲ್ ಗಿಮಿಕ್ ಅಂತಾರೆ
ಸರ್ ಯಾಕಂದ್ರೆ ನೀವು ಸಾಂವಿಧಾನಿಕ ಹುದ್ದೆಯಲ್ಲಿ ಇರ್ತಕ್ಕಂಥವ್ರು ನೀವು. ಹಾಗಾಗಿ ಈ ತರ ಪ್ರಕರಣಗಳು ಬಂದಾಗ ಅಟ್ಲೀಸ್ಟ್ ಅದನ್ನ ಪರಿಶೀಲನೆ ಮಾಡಿ ಅದು ಪರಿಶೀಲನೆ ಇದಕ್ಕೆ ಏನಾದ್ರು ಆಗ್ತೀರಾ? ಯಾಕಂದ್ರೆ
ಪರಿಶೀಲನೆಗೆ ನಾನು ಹೇಳಿದ್ದೇನೆ, ಅದನ್ನು ನಾವು ಚರ್ಚೆ ನಾನು ಹೇಳಿದ್ದೇನೆ ಏನಿದೆ, ಸಂವಿಧಾನ ಮತ್ತು ನಿಯಮಕ್ಕೆ ಅನುಗುಣವಾಗಿ ಅದನ್ನು ನಾವು ಇವತ್ತು ಪರಿಶೀಲನೆ ನಾವು ಅದನ್ನು ಮಾಡ್ತೇವೆ.
ಅವ್ರು ಕರೆಸಿ ಮಾತಾಡ್ತೀರಾ ಅಂತ ಸರ್. ಅದಲ್ಲ, ನೀವು ಸ್ಪೀಕರು, ಅವರು ಸಚಿವರು. ಇದನ್ನ ಪೊಲಿಟಿಕಲ್ ಗಿಮಿಕ್ಗಳನ್ನೆಲ್ಲ ನೀವು ಈಗ ಸ್ಪೀಕರ್ ಪೀಠಕ್ಕೆ ಅವ್ರ ಸಚಿವ ಸ್ಥಾನಕ್ಕೆ ಇದೊಂದು ಅಗೌರವಲ್ಲ ಸರ್ ಇದು. ಇದು ಹೇಗೆ ಇದನ್ನೆಲ್ಲ ಯಾವ ರೀತಿ ನೀವು ಇಂಟರ್ಪ್ರಿಟ್ ಮಾಡ್ತೀರಾ ನೀವು ಸ್ಪೀಕರ್ ಆಗಿ?
ನೋಡಿ ಏನಾಗಿದೆ, ಅವರು ಅವರ ವಿಚಾರವನ್ನು ಬರೆದವರು ಕೊಟ್ಟಿದ್ದಾರೆ.
ಅದನ್ನು ನಾವು ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿದ್ದಾರೆ ಇದರಲ್ಲಿ. ಅದಕ್ಕೆ ನೀವೆಲ್ಲ ಇಷ್ಟು ಯಾಕೆ ಗಡಿಬಿಡಿ ಆಗ್ತೀರಿ?
ಗಡಿಬಿಡಿ ಅಲ್ಲ ಸರ್, ಇದು ಪೀಠಕ್ಕೆ ಆಹ್ವಾನ ಮಾಡಲ್ಲ, ಅವ್ರು ಸಚಿವ ಸ್ಥಾನಕ್ಕೆ ಅವಮಾನ ಅಲ್ಲ ಸರ್ ಅದು.
ಇಲ್ಲ ಇಲ್ಲ, ನೋಡಿ, ಪೀಠಕ್ಕೆ ಯಾವುದೇ ಅವಮಾನ ಅಲ್ಲಲ್ಲ.
ಸಚಿವರಾಗಿ ಮತ್ತೆ ಅವರು ನೀವು ಸ್ಪೀಕರ್ ಆಗಿ
ಅವರು ಬಂದು ಗೌರವಪೂರ್ವಕವಾಗಿ ಅವರ ಹೋಗಿ ಪ್ರತಿಯೊಬ್ಬರಿಗೂ ಕೂಡ ಏನೇನು ಕೊಡ್ಬೇಕಾ ಅದಕ್ಕೆ ಅವರೊಂದು ಹಕ್ಕಿದೆ. ಅವ್ರ it's right to come and give. ಅದು ಸರಿ ಉಂಟಾ, ಸರಿ ಇಲ್ಲ, ಆಗ್ತದ ಇಲ್ವಾ ಅಂತೇಳಿ ಅದು ನಾವು ನಮ್ಮ ನಿಯಮಕ್ಕೆ ಅನುಗುಣವಾಗಿ, ಕಾನೂನಿಗೆ ಅನುಗುಣವಾಗಿ, ಸಂವಿಧಾನ ಅನುಗುಣವಾಗಿ ನೋಡಿ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೇವೆ.
ಈಗ ಅವರು ರಾಜೀನಾಮೆ ಕೊಟ್ಟರೆ ಮಾತ್ರ ನನ್ನ ರಾಜೀನಾಮೆ ಸ್ವೀಕಾರ ಮಾಡಿ ಅಂತ ನಿರ್ದೇಶನ ಮಾಡುವಂತ ಅಧಿಕಾರ ಏನು ಶಿವಾನಂದ ಪಾಟೀಲ್ ಇದೆಯಾ?
ಅದನ್ನ ನೋಡ್ತೇನೆ, ಅದನ್ನ ನಿಯಮ ಅಡಿಯಲ್ಲಿ ನಾನು ಅದನ್ನು ನೋಡ್ತೇನೆ.
ತಮಗಿದೆಯಾ? ಅಲ್ಲ, ತಮಗಿದೆಯಾ? ತಮಗಿದೆಯಾ? ಅವ್ರಿಗಿದೆಯಾ? ಇಬ್ಬರಿಗೂ ಇಲ್ವಲ್ಲ ಸರ್ ಇದು?
ಅದನ್ನು ನಾನು ಇವತ್ತು ನಿಯಮಕ್ಕೆ ಒಳಪಟ್ಟ ಹೇಗೆ ಅಂತ ನೋಡಿ ಎಲ್ಲ ವಿಚಾರ ನಾನು ನಿಮಗೆ ತಿಳಿಸ್ತೇನೆ. ಅಲ್ಲಿ ನೀವು ಶಾಂತ ಚಿತ್ತರಾಗಿರಿ ಅಂತ ಹೇಳಿ ನಾನು ಇವತ್ತು ಬಯಸ್ತೇನೆ.
ಅದನ್ನೇ ಹೇಳುದು ಪೊಲಿಟಿಕಲ್ ಗಿಮಿಕ್ ಅಂತ. ಇಂಥದ್ದೆಲ್ಲ ಮಾಡಿ ಜನಗಳಿಂದ ದಾರಿ ತಪ್ಪಿಸುವಂತ ಕೆಲಸ ಎಷ್ಟು ಸರಿ?
ಆಯ್ತು, ಅವ್ರು ಕೊಟ್ಟಿದ್ದು ನೀವು ಯಾಕೆ ದಾರಿ ತಪ್ತೀರಿ ಈಗ? ಅವ್ರು ಕೊಟ್ಟದಷ್ಟಲ್ಲ, ಇಲ್ಲ,
ನಾವು ದಾರಿ ತಪ್ಪಿಲ್ಲ, ಸ್ವೀಕಾರ ನೀವು ದಾರಿ ತಪ್ಪಬೇಡಿ. ಬ್ಯಾಡ್ ಮೆಸೇಜ್ ಹೋಗುತ್ತೆ ಸರ್ ಇದು, ಸಂವಿಧಾನ ಪೀಠಕ್ಕೆ ಬ್ಯಾಡ್ ಮೆಸೇಜ್ ಹೋಗುತ್ತೆ ಅಂತ ಹೇಳಿದ್ದು.
ಅದನ್ನೇ ನಾನು ಹೇಳಿದ್ದೇನೆ.
ಅವ್ರಿಗೆ ಬುದ್ಧಿವಾದ ಹೇಳ್ಬೇಕು ನೀವೆಲ್ಲ ಅಂತ ಹೇಳಿದ್ದು.
ನಿಯಮಕ್ಕೆ ಅನುಗುಣವಾಗಿ ಅದನ್ನು ತೀರ್ಮಾನ ತಗೊಳ್ಬಹುದು.